ಯಾರು ಸಂಪೂರ್ಣವಾಗಿ ತಿಳ್ಕೊಂಡಾರ, ಯಾರು ಪರಿಪೂರ್ಣವಾಗಿ ಓದಿ ಅರ್ಥ ಮಾಡ್ಕೊಂಡಾರ, ಅವರು ದಿನಾನೂ ಅಂಬೇಡ್ಕರ್ ಜಯಂತಿ ಮಾಡ್ತಾರೆ ಡೈಲಿ. ಇವತ್ತಿನ ದಿವಸ ನಾವು ಏಪ್ರಿಲ್ ಹದಿನಾಲ್ಕು ಅವರು ಹುಟ್ಟಿದ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾರು ಸಂಪೂರ್ಣವಾಗಿ ತಿಳ್ಕೊಂಡಿದ್ದಾರೆ, ಯಾರು ಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಅವರು ಯಾವುದೇ ವರ್ಗದ ಯಾವುದೇ ಜಾತಿಯ ವ್ಯಕ್ತಿಗಳಿದ್ರೆ ದಿನಾನೂ ಅಂಬೇಡ್ಕರ್ ಅವರ ಪೂಜೆ ಮಾಡ್ತಾರೆ, ಜಯಂತಿಯನ್ನು ಮಾಡ್ತಾರೆ. ಆ ಕಾರ್ಯಕ್ರಮದ ಆಯೋಜಕರಲ್ಲಿ ಒಂದು ವಿನಂತಿ ನಂದು. ಸೊ ಇನ್ನು ಮುಂದೆ ಏನಾದರೂ ತಾವು ದಯವಿಟ್ಟು ಕಾರ್ಯಕ್ರಮ ಮಾಡೋದಾದರೆ ಆ ಮಾಲಾರ್ಪಣೆ ಮಾಡ್ತೀರಿ. ಸೊ ಅವು ಭಾಳ ಅಂದ್ರೆ ಹೂವು ಇವತ್ತು ರಾತ್ರಿ ಇರ್ತಾವ, ಮತ್ತು ಮರುದಿವ್ಸ ಬಾಡ್ತಾವ, ಎಲ್ಲೋ ಹೋಗಿ ತಿಪ್ಪಿಗೆ ಹಾಕ್ತೀವಿ, ಇಲ್ಲಾಂದ್ರೆ ಏನೋ ಹಸುಗಳು ತಿಂತಾವು. ದಯವಿಟ್ಟು ಏನು welcome ಮಾಡ್ತೀರಿ, ಬುದ್ಧನ ಪುಸ್ತಕಗಳನ್ನು ಕೊಡ್ರಿ, ಬಾಬಾ ಸಾಹೇಬರ ಒಂದು ಪುಸ್ತಕ ಕೊಡ್ರಿ. ಆ ಜ್ಞಾನ, ಈ ಬೆನಕಟ್ಟಿಯ ಜ್ಞಾನದ ಜ್ಯೋತಿ, ನಾವ್ ಎಲ್ಲಿಂದ ಎಲ್ಲಿಂದ ಬಂದಿದ್ದೀವಲ್ಲ, ಇಲ್ಲೆಲ್ಲ ವೇದಿಕೆ ಮೇಲೆ ಕುಂತಿದ್ದೀವಲ್ಲ, ಆ ಜ್ಞಾನದ ಜ್ಯೋತಿ. ಯಾಕಂತಂದ್ರೆ ಅಲ್ಲಿ ಆ ಬಾಬಾ ಸಾಹೇಬರದೇ ಜ್ಞಾನದ ಜ್ಯೋತಿ, ನಾಲೆಜ್ is power ಅಂತ ಹೇಳಿದ್ರಲ್ಲ, ಅವರು ವಿಶ್ವ ಜ್ಞಾನಿ. ಹೆಂಗಾದ್ರಪ್ಪ ಅಂತಂದ್ರೆ ಅವರು ಪುಸ್ತಕದಿಂದ ಆದರು. ಯಾವ ಮನುಷ್ಯನಿಗೆ ಎಲ್ಲವೂ ಗೊತ್ತಿರ್ತದಲ್ಲ, ಅವನಿಗೆ ಧೈರ್ಯ ಇರ್ತದ್ರಿ. ಈಗ ನಿಮಗೆಲ್ಲ ಮೊಬೈಲ್ಗಳು ಅದಾವು. ಈಗ ನಾ ಆ ಯಜಮಾನ್ರು ಟೊಪ್ಪಿಗೆ ಹಾಕೊಂಡು ಇಲ್ಲಿ ಸ್ಟೇಜ್ ಮೇಲೆ ಕುಂತಾರ, ಆ್ಯಪಲ್ ಐಫೋನ್ ಮೊಬೈಲ್ ಕೊಡ್ತೇನೆ ಅವ್ರಿಗೆ ಹೊಸದು. ಆದರೆ ಆ್ಯಪಲ್ ಐಫೋನ್ ಮೊಬೈಲ್ ಅವ್ರು ಏನು ಮಾಡ್ಬೇಕು, ಅದು ತಗೊಂಡು ಕೈಯಾಗ ಹಿಡ್ಕೊಂಡು ಕುಂದಿರ್ತಾರೆ ಅಷ್ಟೇ. ಅದನ್ನ ಅವರಿಗೆ ಆಪರೇಟ್ ಮಾಡ್ಲಿಕ್ಕೆ ಬರಲ್ಲ. ಅವರಿಗೆ ಕೀಪ್ಯಾಡ್ ಮೊಬೈಲ್ ನೋಕಿಯಾ ಒತ್ತೋದು, ಹಲೋ ಅನ್ನೋದು, ಆರಾಮಿದ್ದೀರಿ, ನೀವು ಆರಾಮಿದ್ದೀರಿ, ನಾವು ಆರಾಮಿದ್ದೀವಿ, ಹೊಲಕ್ಕೆ ಬಂದೀನಿ, ಇಲ್ಲಿದ್ದೀನಿ, ಇಷ್ಟೇ. ಆ ಆ್ಯಪಲ್ ಮೊಬೈಲಲ್ಲಿ ಎಷ್ಟೋ ಆಪ್ಷನ್ಗಳದಾವು, ಆ್ಯಪ್ಸ್ ಅದಾವು, ಅವರಿಗೆ ಓಪನ್ ಮಾಡ್ಲಿಕ್ಕೆ ಬರಲ್ಲ, ಆಪ್ರೇಟ್ ಮಾಡ್ಲಿಕ್ಕೆ ಬರಲ್ಲ. ಯಾಕೆ ಬರೋದಿಲ್ಲ ಅವ್ರಿಗೆ? ಯಾಕೆ ಬರೋದಿಲ್ಲ? ಗೊತ್ತಿಲ್ಲ. ಕರೆಕ್ಟ್.
ಆದರೆ ಎಲ್ಲಿ ತನಕ ನಾವು ಗೊತ್ತಿಲ್ಲ ಅಂತೀವಲ್ಲ, ಅಲ್ಲಿ ತನಕ ನಮಗ ಬರುವುದೇ ಇಲ್ಲ. ಮನಸ್ಸು ಮಾಡಿದ್ರೆ ಕಲಿಬೇಕಪ್ಪ, ಕಲಿಬೇಕು ಅಂತ ಮನಸ್ಸು ಮಾಡಿದ್ರೆ ಖಂಡಿತ nothing is impossible, everything is possible. It is fully depends on our mind set. ನಮ್ಮ ಮನಸ್ಸಿನ ಮೇಲೆ ಎಲ್ಲವೂ. ಸೊ ಇವತ್ತಿನ ದಿವಸ ತಾಯಂದ್ರಲ್ಲಿ ಭಾಳ ಜನ ಇದ್ದೀರಿ, ನಮ್ಮ ಸಮಾಜದ ತಾಯಂದರು, ಖುಷಿ ಅನ್ನಿಸ್ತದ. ನಾ ನಿಮ್ಗೆ ಅನ್ಬೋದು, ಇವ್ರ ಕಾರ್ಡ್ದಾಗ ಹೆಸರು ಹಾಕ್ಯಾರ, ಉಪನ್ಯಾಸ ಮಾಡ್ತಾರಂತ, ಇವ್ರು ಬೇರೆ ಏನೋ ಮಾತಾಡ್ಲಕತ್ತಾರ. ನಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಲ್ಲ, ಯಾವ ಭಾಷಣದಾಗೂ ಮಾತಾಡಲ್ಲ. ಮತ್ತೆ ಎದಕ್ಕೆ ಬಂದಿರಿ ಸರ್ ನೀವು ನಮ್ಮ ಊರಿಗೆ? ಅಂಬೇಡ್ಕರ್ ಜಯಂತಿ ಅದ, ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋದಿಲ್ಲ ಅಂತ ಹೇಳ್ತೀರಿ ನೀವು ಸ್ಟೇಜ್ ಮ್ಯಾಗ ನಿಂತ್ಕೊಂಡು, ನಮ್ಮ ಊರಿಗೆ ಯಾಕೆ ಬಂದಿರಿ? ಬಾಬಾ ಸಾಹೇಬರು ಹುಟ್ಟೋದಕ್ಕಿಂತ ಮೊದಲ ಬಾಬಾ ಸಾಹೇಬ್ರ ಜಯಂತಿ ಯಾರು ಮಾಡ್ತಾ ಇದ್ರು? ಹದಿನೆಂಟುನೂರ ತೊಂಬತ್ತೊಂದು ಏಪ್ರಿಲ್ ಚೌದ. ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋದು ಅಂತಂದ್ರೆ ಬಾಬಾ ಸಾಹೇಬರು ಸಮುದ್ರ. ಒಂದು ತಿಂಗಳು ಮಳೆ ಕಂಟಿನ್ಯೂ, ಒಂದು ತಿಂಗಳು ಮಳೆ ಬೀಳಲಾರ್ದೆ ಹಗಲ ರಾತ್ರಿ ಮಳೆ ಬಂದ್ರು ಸಮುದ್ರ ನನಗೆ ನೀರು ಹೆಚ್ಚಾಯಿತು ಅಂತ ಎಂದೂ ಅನ್ನಲ್ಲ. ನಾವು ಮನೆ ಕಟ್ಟಿ ಬೆನಕಟ್ಟಿಯವರು, ಶಿರೂರವರು, ಎಲ್ಲ ಊರವ್ರು ಹೋಗಿ ಸಮುದ್ರದಾಗಿಂದ ಎರಡು ತಿಂಗಳು ನೀರು ಟ್ರ್ಯಾಕ್ಟರ್ದಾಗ ಬ್ಯಾರಲ್ದಾಗ ಹಾಕೊಂಡು ಬಂದರು ಸಮುದ್ರ ನನಗೆ ನೀರು ಕಡಿಮೆ ಆಯಿತು ಅಂತ ಅನ್ನಲ್ಲ. ಆ ಬಾಬಾ ಸಾಹೇಬರ ಆಳ ಅಂತ್ಯ ಏನದ ಅಷ್ಟು ಸರಳವಾಗಿ ಯಾರಿಗೂ ಸಿಕ್ಕಿಲ್ಲ. ನಮ್ಮ ದೇಶದವರಿಗಲ್ಲ, ಹೊರಗಿನ ದೇಶದವ್ರಿಗೂ ಸಿಕ್ಕಿಲ್ಲ. ಅದಕ್ಕೆ ನಮ್ಮ ದೇಶದಕ್ಕಿಂತಲೂ ಹೆಚ್ಚಾಗಿ ಹೊರಗಡೆ ದೇಶದವರು ಬಾಬಾ ಸಾಹೇಬರಿಗೆ ಯಾಕೆ ಪೂಜೆ ಮಾಡ್ತಾರಪ್ಪ ಅಂತಂದ್ರೆ ಆ ನಾಲೆಜ್ is power. So ಅದಕ್ಕೆ ತಾಯಂದ್ರೆ ನೀವು ಇಲ್ಲಿ ಕುಂತಿರಲ್ಲ, ಬಹಳಷ್ಟು ಮಂದಿ ದೇವ್ರಿಗೆ ಹೋಗ್ತೀರಿ, ಗುಡಿಗಳಿಗೆ ಹೋಗ್ತೀರಿ. ಗೊತ್ತಿಲ್ಲ ನನಗೆ ನೀವು ಯಾವ ಗುಡಿಗೆ ಹೋಗ್ತೀರಿ, ಯಾವ ದೇವ್ರಿಗೆ ಹೋಗ್ತೀರಿ ನನಗೆ ಗೊತ್ತಿಲ್ಲ. ಆದ್ರೆ ನಾ ಮಾತ್ರ ಯಾವ ಗುಡಿಗೆ ಹೋಗಲ್ಲ, ಯಾವ ದೇವರಿಗೆ ಹೋಗಲ್ಲ ನಾನು ವೈಯಕ್ತಿಕವಾಗಿ. ಆದರೆ ಪ್ರೇಯರ್ ಮಾಡ್ತೇನೆ. ಪ್ರೇಯರ್ ಅಂದರೆ ಪ್ರಾರ್ಥನೆ ಮಾಡ್ತೀನಿ, ಪ್ರಾರ್ಥನೆ.
ರಾಮ್ಜಿ ಸಕ್ಪಾಲ್ ಅವರು, ಭೀಮಾಬಾಯಿ ಅವರ ಅತ್ತೆ ಮೇರಾ ಅವರು ಸಂತ ಕಬೀರ್ದಾಸನ ಭಜನೆ ಮಾಡ್ತಾ ಇದ್ರು. ಸಂತ ಕಬೀರ್ದಾಸನ ಭಜನೆ ಕೇಳ್ತಾ ಇದ್ರು ಮನೆಯಲ್ಲಿ. ನೀವೆಲ್ಲರೂ ತಿಳ್ಕೋಬೇಕು, ನಾನೇ ನಾ ದೇವರಿದ್ದೀನಿ. ಏನಿದ್ದೀನಿ? ನಾನೇ ದೇವರು. ನನ್ನ ಕೆಲಸ ಏನು? ನೀವು ರೊಕ್ಕ ಎಲ್ಲ ಹಾಕ್ತಿರಲ್ಲ ಹುಂಡಿಗೆ, ಹತ್ತು ರೂಪಾಯಿ ಇರ್ಲಿ, ಇಪ್ಪತ್ತು ರೂಪಾಯಿ ಕಾಣಿಕೆ ಹಾಕ್ತಿರಲ್ಲ, ಇನ್ ಮೇಲೆ ಏನು ಮಾಡ್ರಿ, ನಾಳೆಯಿಂದ ನಾ ಮಾತಾಡಿನಂತ ನೀವು ಪಾಲಿಸ್ಬೇಡ್ರಿ. ನಾ ಭವಿಷ್ಯ ಹೇಳಕ್ ಬಂದಿಲ್ಲ ನಿಮ್ಮ ಊರಿಗೆ. ಮುಂದಿನ ಏಪ್ರಿಲ್ ಹದಿನಾಲ್ಕಕ್ಕೆ ಅಂಬೇಡ್ಕರ್ ಜಯಂತಿ ಬರ್ತದಪ್ಪ, ನಮ್ಮ ಅಪ್ಪನ ಹುಟ್ಟು ಹಬ್ಬ ಬರ್ತದ. ನಾವು ಯಾರಿಗೆ ಏನು ಕೇಳೋದು ಬೇಡಪ್ಪ, ನನ್ನ ಕಡೆಯಿಂದ ಏನು ಸಾಧ್ಯದ, ಈ ಸ್ವಾಭಿಮಾನದ ರಕ್ತ ನನ್ನ ದೇಹದಲ್ಲಿ ಏನು ಹರಿದಾಡ್ತಾ ಇದೆಯಲ್ಲ, ನನ್ನ ಕೊಡುಗೆ ನಮ್ಮ ಅಪ್ಪನ ಹುಟ್ಟು ಹಬ್ಬಕ್ಕೆ ತಿಂಗಳಿಗೆ ಹತ್ತು ರೂಪಾಯೋ ಐವತ್ತು ರೂಪಾಯೋ ಆ ಡಬ್ಬಿ ಒಳಗೆ ತೆಗೆದು ಇಟ್ಕೋಂತ ಬರ್ರಿ. ಯಾರಿಗದು? ನಮ್ಮ ಮಕ್ಕಳದು ಬರ್ತಡೇ ಎಲ್ಲ ಮಾಡ್ತೀವಲ್ಲ, ನಮ್ಮದು ಹೆಂಗೆ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂತೀವಲ್ಲ ಚಂದಾಗಿ, ಹಂಗ ಇದು ನಮ್ಮ ತಂದೆ ಬಾಬಾ ಸಾಹೇಬ್ ಅವರ ಒಂದು ಹುಟ್ಟು ಹಬ್ಬಕ್ಕೆ ನಮ್ಮದು ಕಾಣಿಕೆ, ಇದು ಸ್ವಾಭಿಮಾನದ ಸಂಕೇತ ಇದು. ಸೊ ಅದಕ್ಕೆ ತಾಯಂದ್ರಲ್ಲಿ ಇದೀರಿ, ನಾನೇನು ಮಾತಾಡಿದ್ರು ಈಗ ನಿಮಗೂ ಅರ್ಥ ಆಗಲಿ. ಈಗ ನಾ ಇಲ್ಲಿ ಏನು ಮಾತಾಡ್ತಿರ್ತೀನಲ್ಲ, ನಿಮ್ಮ ಕೈಯಾಗ ಮೊಬೈಲ್ಗಳದಾವ, ಈಗ ನೋಡಬೇಡ್ರಿ, ಮೊಬೈಲ್ ಓಪನ್ ಮಾಡಬೇಡ್ರಿ. ಕ್ರೋಮ, ಗೂಗಲ್, ಯೂಟ್ಯೂಬ ಎಲ್ಲ ಅದಾವ, ಸರ್ಚ್ ಮಾಡಿ ನೋಡಬೇಕು. ಇದು ಇವ್ರು ಹೇಳಿದ್ದು ಸುಳ್ಳದೋ ಖರೆ ಅದ, ಹೇಳಿದ್ದು ಸುಳ್ಳದೋ ಖರೆ ಅದ ಅನ್ನೋದು ನೀವು ವಿಚಾರ ಮಾಡಬೇಕು. ನಿಮ್ಮಲ್ಲಿ ಆ ವಿಚಾರ ಮಾಡ್ತಕ್ಕಂಥ ಶಕ್ತಿ ಬರಬೇಕು. ಏ ನಮ್ಮ ದೇವರುಗಳೆಲ್ಲ ಅದಾವ, ನೀವು ನೋಡ್ರಿ. ಬಾಯಾಗ ನಿಂಬೆಕಾಯಿ ಹಿಡಿದದ್ದು, ತ್ರಿಶೂಲ, ನಾಲ್ಗೆ ಹೊರಗೆ ತೆಗೆದಿದ್ದು, ಹಾ ಮಂಡು ಮೂಗದವ ಇವು. ಮತ್ತು ಅವು ನಮ್ಮ ಏನು ಕೇಳ್ತಾವ? ಬ್ಯಾಟಿ ಕೇಳ್ತಾವ. ಏನು ಕೇಳ್ತಾವು? ಬ್ಯಾಟಿ. ಖರೆ ಅವು ತಿಂತಾವ? ತಿನ್ನಲ್ಲ. ಅವು ಎಣ್ಣೆ ಹಾಕ್ತಾವ? ಎಣ್ಣೆ ಹಾಕಲ್ಲ. ಬ್ಯಾಟಿ ಮಾಡೋರು ನಾವು, ಎಣ್ಣೆ ಹಾಕೋರು ನಾವು. ನಾಲ್ಕು ನಾಲ್ಕು ದಿವಸಗಟ್ಲೆ ನಿದ್ದಗಣ್ಣಾಗಿ ಅಲ್ಲೇ ಎಲ್ಲಿ ಏನು ನಡೆದ, ಜಗತ್ತೆಲ್ಲದ ಅನ್ನೋದು ಪರಿಜ್ಞಾನ ಅರಿವು ಇರ್ಲಾರ್ದೆ ಇರೋರು ನಾವು.
ಇದು ನಮಗೆ ಅವಶ್ಯಕತೆ ಅದ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ. ನೀವು ಯಾವುದೇ ರಾಜಕೀಯ ಪಕ್ಷದಾಗಿರ್ರಿ, ನಮ್ಮ ಯುವಕರು ಇರ್ಬೋದು, ನಮ್ಮ ಹೆಣ್ಮಕ್ಳು ಇರ್ಬೋದು, ನೀವು ಜೆ ಡಿ ಎಸ್ದಾಗ ಇರ್ತೀರ ಸಂತೋಷ, ನೀವು ಕಾಂಗ್ರೆಸ್ನಾಗ ಇರ್ತೀರ ಸಂತೋಷ, ನೀವು ಬಿ ಜೆ ಪಿ ಒಳಗೆ ಇರ್ತೀರ ಸಂತೋಷ, ನೀವು ಬಹುಜನ ಸಮಾಜ ಪಕ್ಷದಲ್ಲಿ ಇರ್ತೀರ ಸಂತೋಷ, ನೀವು ಕಮ್ಯುನಿಸ್ಟ್ ಪಕ್ಷದಲ್ಲಿ ಇರ್ತೀರ ಸಂತೋಷ. ಆದರೆ ನಾವು ಯಾರಿಗೋ ಹುಟ್ಟಿ ಯಾರ ಹೆಸರು ಹೇಳೋದು ಬೇಡ. ನೀವು ಯಾವುದೇ ಪಕ್ಷದಲ್ಲಿರ್ರಿ, ಸಮಾಜ ಅಂತ ಬಂದಾಗ ನೀವು ಆ ನಿಮ್ಮ ಪಕ್ಷವನ್ನ ನೀವು ಹೆಂಗ ಗುಡ್ಯಾಗ ಹೋಗಕ್ರ ಚಪ್ಪಲ್ಗಳು ಎಲ್ಲಿ ಬಿಡ್ತೀರಿ? ನಾ ಹೋಗಲ್ಲ. ಎಲ್ಲಿ ಬಿಡ್ತೀರಿ ಚಪ್ಪಲ್ಗಳನ್ನ? ಆ ಬಾಗಿಲ ಅಚ್ಚಿ ಕಡೆ ಬಿಡ್ತೀರಿ, ಒಳಗಡೆ ಹೋಗ್ತೀರಿ. ಈ ನಮ್ಮ ಸಮಾಜ ಅಂತ ಬಂದಾಗ, ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳ ವಿಚಾರಗಳನ್ನ ಬಂದಾಗ, ನೀವೇನು ಎಲ್ಲ ರಾಜಕೀಯದವರು ಏನು ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು, ಟಿ ಪಿ ಇರ್ಬೋದು, ಜೆಡ್ ಪಿ ಇರ್ಬೋದು, ಎಮ್ ಎಲ್ ಎ ಇರಲಿ, ಎಂ ಪಿ ಇರಲಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಿರಲಿ, ಏನೇ ಇರಲಿ, ಎಲ್ಲವೂ ಎಲ್ಲಿ ಬಿಡಬೇಕು? ಆ ಗೇಟ್ ಹೊರಗಡೆ ಬರಬೇಕು, ಬಿಟ್ಟು ಒಂದೇ ಮನಸ್ಸಿನಿಂದ ಒಳಗಡೆ ಬರಬೇಕು. ಅದು ಭೀಮ ಮನಸ್ಸು. ಇದು ಸ್ಟೇಜ್ ಅದಲ್ಲ, ಇದು ಬಹಳ ತನಕ ಇರಲ್ಲ. ನಾ ಭಾಳ ಅಂದ್ರೆ ಮುಂದಿನ ಲೈನ್ದಾಗ ಕೂತೀನಿ, ಕೆಲವೊಬ್ರು ಹಿಂದಿನ ಲೈನ್ದಾಗ ಕೂತಾರೆ. ಇದು ಸ್ಟೇಜ್ is not permanent. ಕೆಲವೊಬ್ರು ತೆಳಗ್ ಕುಂತೀರಿ, ಕೆಲವೊಬ್ರು ಕುರ್ಚಿ ಮ್ಯಾಗ ಕುಂತೀರಿ. ಕುರ್ಚಿ ಪರ್ಮನೆಂಟ್ ಇಲ್ಲ. ಭಾಳ ಅಂದ್ರೆ ಇನ್ನೊಂದು ಎರಡು ತಾಸು ಇರ್ತಾವ, ನಾವು ಇರ್ತೀವಿ ಅಷ್ಟೇ. ಆದ್ರೆ ಈ ಸಮಾಜ ಸಂಘ ಪರ್ಮನೆಂಟ್ ಇದೆ. ನಾವ್ ಯಾರು ಇಲ್ಲಿ ಪರ್ಮನೆಂಟ್ ಇಲ್ಲ. ಡಾಕ್ಟರ್ ಅಂಬೇಡ್ಕರ್ ಯುವಕ ಸಂಘ ಬೆನಕಟ್ಟಿ, this is permanent. ಇಲ್ಲಿ ಅಧ್ಯಕ್ಷರು ಯಾರೋ ಬರ್ತಾರೆ, ಕಾರ್ಯದರ್ಶಿ ಯಾರೋ ಇರ್ತಾರೆ, ಮೆಂಬರ್ಗಳು ಯಾರೋ ಇರ್ತಾರೆ, ಅವ್ರು ಹೋಗ್ತಾರೆ. ಅವರ ಸಮಯ ಬಂದಾಗ ಆ ಕುರ್ಚಿದಿಂದ ಕೆಳಗಿಳಿತಾರೆ. ಆದ್ರೆ ಸಂಘ ಮಾತ್ರ ಅಲ್ಲೇ ಇರ್ತದ. ಸೊ ಅದಕ್ಕೆ ದಯವಿಟ್ಟು ತಾಯಂದಿರು ನೀವು ನಿಮ್ಮ ಮಕ್ಕಳಿಗೆ ಗುಡಿಗೆ ಕಳಿಸಬ್ಯಾಡ್ರಿ.
ಗ್ರಂಥಾಲಯಕ್ಕೆ ಕಳಿಸ್ರಿ, ಹೊಲಕ್ಕೆ ಕೆಲಸಕ್ಕೆ ಕಳಿಸ್ಬ್ಯಾಡ್ರಿ. ನೀವು ಕಷ್ಟ ಪಡ್ಲಕತ್ತೀರಿ, ನೀವು ಪ್ರತಿಜ್ಞೆ ಮಾಡಬೇಕು, ಇದು ನನ್ನ ತಲೆಮಾರಿಗೆ ಎಂಡ್ ಆಗ್ಬೇಕಪ್ಪ, ನನ್ನ ತಲೆಮಾರಿಗೆ ಮುಗಿಬೇಕಿದು. ನನ್ನ ಮಕ್ಕಳಿಗೆ ಎಷ್ಟೇ ಕಷ್ಟ ಬಂದರೂ ಸ್ವಾಭಿಮಾನದಿಂದ ಶಿಕ್ಷಣ ಕೊಡಿಸ್ತೀನಿ. ವೈಜ್ಞಾನಿಕ ಮತ್ತು ವೈಚಾರಿಕತೆಯ ತಳಹದಿಯಲ್ಲ ಮ್ಯಾಗ ಮಕ್ಕಳಿಗೆ ಹೇಳ್ರಿ, ಸಾವಿತ್ರಿಬಾಯಿ ಫುಲೆ ಯಾರು, ಜ್ಯೋತಿಬಾ ಫುಲೆ ಯಾರು, ತಂದೆ ಪೆರಿಯಾರ್ ಯಾರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಯಾರು, ರಾಮ್ಜಿ ಸಕ್ಪಾಲ್ ಯಾರು, ಭೀಮಾಬಾಯಿ ಯಾರು, ಮಾತೆ ರಮಾ ಯಾರು, ಮಾತೆ ಜಿಜಾಬಾಯಿ ಯಾರು, ಇವನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅವರಲ್ಲಿ ಇವರ ಬಗ್ಗೆ ನಾವು ಮಾಹಿತಿ ಕೊಡಬೇಕು. ಅಂದಾಗ ಮಾತ್ರ ಮಕ್ಕಳಲ್ಲಿ ವೈಚಾರಿಕತೆಯ ವೈಜ್ಞಾನಿಕ ರೀತಿಯಲ್ಲಿ ವಿಚಾರಗಳು ಬರ್ಲಿಕ್ಕೆ ಚಾಲೂ ಆಗ್ತವೆ. ಸಾಮಾಜಿಕವಾಗಿ ನಾವು ಎಲ್ಲಿ ಏನೋ ಗುಡಿ ಹೋಗ್ಬೇಕು, ನಮಗೆ ಗುಡಿ ಒಳಗೆ ಕರ್ಕೊಳ್ಳಲಾಗ್ಯಾರ, ಸ್ಟ್ರೈಕ್ ಮಾಡಬೇಕು. ದಯವಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಒಂದು ಮಹಾಡ್ ಕೆರೆ ಆ ನೀರು ನಮ್ಮ ಜನರಿಗೆ ತೋರಿಸಿ ಕೊಡಬೇಕು ಅಂಥೇಳಿ ಅವರು ಹೋರಾಟ ಮಾಡಿದವರು. ಅಂಬೇಡ್ಕರ್ ಮನಸ್ಸು ಮಾಡಿದ್ರು ಅವ್ರು ಎಂದೋ ಆ ನೀರಕ ಎಲ್ ಎಲ್ಲ ಆ ಕಾಳಾರಾಮ್ ದೇವಸ್ಥಾನ ಇರ್ಬೋದು, ಮಹಾಡ್ ಕೆರೆ ಇರ್ಬೋದು. ಅಂದರೆ ಈಗಿನಷ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆಗೆ ನಮ್ಮ ಅನುಯಾಯಿಗಳು, ನಮ್ಮ ಜನ ಇಷ್ಟು ಫಾಸ್ಟ್ ಇರಲಿಲ್ಲ, ಟೆಕ್ನಾಲಜಿ ಇಷ್ಟು ಇರಲಿಲ್ಲ, ಆ ಇನ್ನೂ ಅಷ್ಟೊಂದು ಮೌಢ್ಯದಲ್ಲಿದ್ದರು. ಸೊ ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕಾಳಾರಾಮ ದೇವಸ್ಥಾನ ಮಹಾಡ್ ಕೆರೆ ಒಂದು ನೀರು ಕುಡಿಲಿಕ್ಕೆ ಪ್ರಯತ್ನ ಪಟ್ಟರು. ನಮ್ಮದು ಬ್ಯಾರೆ ಅದ, ಆದ್ರೆ ನಾವು ತಿಳ್ಕೊಳ್ಳಾರ್ದೆ ಬ್ಯಾರೆ ಮಾಡ್ಲಕತ್ತೀವಿ. ಸಾಮಾಜಿಕವಾಗಿ ಸದೃಢ ಆಗೋದು ಹೇಗೆ? ಇಲ್ಲಿ ಬಹಳಷ್ಟು ಜನ ಎಲ್ಲ ನೌಕರ ವರ್ಗದವರಿದ್ದಾರೆ, ದುಡಿಮೆ ಮಾಡೋರಿದ್ದಾರೆ. Health is wealth. ನಾನು ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದರೆ ನನ್ನ ಕುಟುಂಬ, ನನ್ನ ಸಮಾಜ. ನಾನೇ ಹಾಸಿಗೆ ಹಿಡಿದೀನಿ, ಏಳಕ್ಕೆ ಬರೋಲ್ದು, ಕುಡಿದು ಕುಡಿದು ಲಿವರ್ ಫೇಲ್ ಆಗ್ಯಾವ.
ಮಾತಾಡ್ಲಿಕ್ಕೆ ಬರೋದಿಲ್ಲ. ಇನ್ನು ಅಂಬೇಡ್ಕರ್ ಜಯಂತಿಗೆ ಬಂದಿಲ್ಲಿ ಕುಂತು ಭಾಷಣ ಕೇಳು ಅಂತಂದ್ರೆ ಹೆಂಗೆ ಕೇಳಕ್ಕೆ ಸಾಧ್ಯ ಅದ? ನಾನೇ ಡಬಲ್ ಟ್ರಿಬಲ್ ಆಗೀನಿ, ನಿಂದಿರ್ಲಿಕ್ಕೆ ಬರುವಲ್ದ. ಇನ್ನು ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮಾಡ್ರಿ, ಕಾರ್ಯಕ್ರಮ ಮಾಡ್ರಿ ಅಂತಂದ್ರೆ, ಯುವಕರಿಗೆ ಓಡಾಡ್ರಿ ಅಂತಂದ್ರೆ ಹೆಂಗ? ಸೊ ಅದಕ್ಕೆ ದಯವಿಟ್ಟು ಯುವಕರು ಏನಿದಿರಲ್ಲ, ವಿನಂತಿ ಮಾಡ್ಕೋತೇನೆ ನಿಮ್ಮಲ್ಲಿ. ಒಂದು ಸ್ಟೇಜ್ ಇರ್ತದ. ಸ್ಟೇಜ್ ಅಂದ್ರೆ ಈ ಸ್ಟೇಜ್ ಅಲ್ಲ, ಜೀವನದಲ್ಲಿ ಘಟ್ಟಗಳಿರ್ತಾವ. ಓದುತ್ತೀರಿ, ಓದ್ರಿ. ಈಗ ಮೊಬೈಲ್ ಬಗ್ಗೆ ಹೇಳಿದ್ರು, ಮೊಬೈಲ್ ಬಗ್ಗೆ ಎರಡೇ ನಿಮಿಷ ಮಾತಾಡ್ತೇನೆ. ಮೊಬೈಲ್ಗಳು ನೋಡ್ಬೇಕಾ? ಎಸ್, ನೋಡ್ರಿ. ಅದರಲ್ಲಿ ನಿಮಗೇನು ಅವಶ್ಯಕತೆ ಅದ ಅದನ್ನು ನೋಡ್ರಿ. ನಾ ಸುಮ್ಮನೆ ಯಾರ್ದೋ ಒಂದು ರೀಲ್ಸ್ ನೋಡಿದೆ, ನಾನು ಹಂಗೆ ಮಾಡಿದೆ, ನಾ ಲವ್ ಮಾಡಿದೆ ಓದೋ ಟೈಮಲ್ಲಿ, ಅವೆಲ್ಲ ನಮ್ಮ ಸಮಾಜದ ಏಳಿಗೆಗಾಗಿ ನಾವು ಏನೂ ಮಾಡ್ಲಿಕ್ಕಾಗಲ್ಲ. ಒಬ್ಬಂಟಿಯಾಗಿದ್ದರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆಗಿನ ಕಾಲದಲ್ಲಿ ಅವ್ರು ಒಬ್ಬಂಟಿಯಾಗಿದ್ದರು ಕೂಡ ಹೋರಾಟ ಮಾಡಿದ್ರು. ನೀವು ಮಹಾನಾಯಕ ಧಾರಾವಾಹಿ ಎಲ್ಲರೂ ಬಹುಶಃ ನೋಡಿರಿ ಅಂತ ನಾನು ಅರ್ಥ ಮಾಡ್ಕೋತೇನೆ. ನೋಡ್ರಿ ಮೊಬೈಲ್ಗಳು, ಅದರಲ್ಲಿ ಒಳ್ಳೇದನ್ನ ಉಪಯೋಗ ಮಾಡ್ಕೊಳ್ರಿ. ನಿಮ್ಮ ಯುವ ಶಕ್ತಿ, ನಾನು ಹೇಳದನಲ್ಲ, ನೀವು ಯಾವುದೇ ಪಕ್ಷಗಳಂತ ಬಂದಾಗ ನೀವು ಎಲ್ಲಿ ಕೆಲಸ ಮಾಡ್ತೀರೋ ಮಾಡ್ರಿ. ಆದರೆ ಸಮಾಜ ಅಂತ ಬಂದಾಗ ದಯವಿಟ್ಟು ಸಮಾಜವನ್ನು ಕಟ್ಟುವ ಕೆಲಸವನ್ನ ಮಾಡ್ರಿ. ಯಾರ್ದೋ ಮಾತು ಕೇಳಿ, ಯಾವುದೋ ಕುಹಕ ವ್ಯಕ್ತಿಗಳ ಮಾತುಗಳನ್ನ ಕೇಳಿ ನಮ್ಮ ಮನೆಯ ಇಟ್ಟಂಗಿಯನ್ನು ಜಗ್ಗಲಿಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಹಡಗನಾಗ, ಹಡಗಂದ್ರೆ ಗೊತ್ತಲ್ಲ ನಿಮ್ಗೆ, ನಾವು ಬೋಟ್ ಏಳೆಂಟು ಮಂದಿ ಹೊಂಟಿದ್ರು. ಆ ಬೋಟ್ ಹೊಂಟಾಕರ ಸಣ್ಣದೊಂದು ತೂತು ಬಿತ್ತು ಮೂಲ್ಯಾಗ, ನಾವು ಹೊಂಟದ ಒಳಗ, ಹೊಳೆ ಒಳಗ. ಅಲ್ಲಿ ನೀರು ಬರ್ಲಕತ್ತವ, ಇವ ಇಲ್ಲಿ ಕುಂತವ ನೋಡ್ದ, ಏ ಅವನ ಹತ್ರ ನೀರು ಬರ್ಲಕತ್ತವ, ಬರ್ಲಿ ಮಗ ಅವನು ಚಲೋ ಐತಿ, ನೀರು ಬರ್ಲಕತ್ತವ ಅಲ್ಲಿ. ಎಲ್ಲಿ ಆ ಬೋಟ್ ಒಳಗೆ, ಬೋಟ್ ಹೊಂಟದ. ಸ್ವಲ್ಪ ದೂರ ಹೋಯ್ತು ಬೋಟ್, ನಾವು ಇವನ ಬಾಜು ಕೂತವನ ಕಾಲಾಗ ನೀರು ಬಂದು, ಇವನ ಬಾಜುಕಿನ ಬಂದ, ನನಗೇನ ನೀರು ಬಂದಿಲ್ಲ ಹೋಗ್ಲಿವ, ಬರೋಬ್ಬರಿ ನೀರು ಬರ್ಲಕತ್ತಾವ. ಹೊಂಡ್ತು ನಾವು ಹೊಂಡ್ತು, ಇವ ನಾ ಕುಂತಿದ್ದಲ್ಲಿ ಇಲ್ಲೇ ಬಂದು ನನ್ನ ಕಾಲಾಗ ನೀರು. ಅವಾಗ ಬೋಟ ಮುಳುಗುತ್ತದ, ಒಳಗ ಕುಂತವ್ರು ನಾವಿದೀವಿ, ಬ್ಯಾರೆ ಯಾರಲ್ಲಿ ಇಲ್ಲ, ನಾವೇ ಇದೀವಿ. ಬೋಟ್ ನಮ್ಮದೇ, ಸಮಾಜ ನಮ್ಮದೇ, ಮನೆ ನಮ್ಮದೇ. ಸಣ್ಣದ ಒಂದು ತೂತು ಬಿದ್ದದ, ಆ ನಿನ್ನ ಕಣ್ಣಿಗೆ ಕಂಡತಲ್ಲ ಆ ತೂತು ಬಿದ್ದದ್ದು, ಅದನ್ನು ನೀನು ಇಮಿಡಿಯೇಟ್ ಆಗಿ ತಕ್ಷಣ ನೀವು ಹೋಗಿ ಅದು ತೂತು ಮುಚ್ಚಿದಿ ಅಂತಂದ್ರೆ ಎಲ್ಲರೂ ಆರಾಮಾಗಿ ದಡ ಸೇರ್ತಾ ಇದ್ದೀವಿ.